ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿನಾಯಕ ನಗರ ಮೈಸೂರು ಉತ್ತರ ವಲಯ ಶಾಲೆಯ ಭಾಷಾ ಲ್ಯಾಬ್ನ ಕಿರು ಪರಿಚಯವನ್ನು ಮಾಡಿಕೊಳ್ಳೋಣ. ಇದು ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಗೆ ಸಂಬಂಧಿಸಿದಂತಹ ಲ್ಯಾಬ್ ಆಗಿದೆ.
ಇಲ್ಲಿ ಕನ್ನಡಕ್ಕೆ ಸಂಬಂಧಿಸಿದಂತಹ ಒಂದಷ್ಟು ಮಾಹಿತಿಯನ್ನು ಹಾಕಿದ್ದೀವಿ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕನ್ನಡಿಗರ ಚಾರ್ಟ್ ಇದೆ. ಇಲ್ಲಿ ಚಾರ್ಟನ್ನು ಕೂಡ ಹಾಕಿದ್ದೀವಿ. ತತ್ಸಮ ತದ್ಭವ, ಸಜಾತಿ ಮತ್ತು ವಿಜಾತಿ ಒತ್ತಕ್ಷರ ಪದಗಳು ಇಲ್ಲಿ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ ನಮಗೆ. ಬೆತ್ತ, ಅತ್ತೆ, ಹತ್ತಿ, ಹೀಗೆ ಮಕ್ಕಳು ಓಪನ್ ಮಾಡಿದಾಗ ಕ್ರಿಯೇಟಿವ್ ಆಗಿರುತ್ತೆ, ತುಂಬ ಇಷ್ಟಪಟ್ಟು ಓದ್ತಾರೆ. ಹಾಗೆ ವಿರುದ್ಧಾರ್ಥಕ ಪದಗಳು, ಸಮಾಸಗಳು. ಹಾಗೆ ಬಂದರೆ ಇಲ್ಲೇನೆ ಲೈಬ್ರರಿನೂ ಕೂಡ ಮಾಡ್ಕೊಂಡಿದ್ದೀವಿ ನಾವು. ಲೈಬ್ರರಿನಲ್ಲಿ ಕನ್ನಡ ಬುಕ್ಸು, ಇಂಗ್ಲೀಷ್ ಬುಕ್ಸ್ ಇದೆ. ಸೊ ಜಿ ಕೆ ಬುಕ್ಸು ಹಿಂಗೆ ಡಿವೈಡ್ ಮಾಡಿ ಇಟ್ಟಿದ್ದೀವಿ. ಈ ನಾಲ್ಕು ರೋನಲ್ಲೂ ಕೂಡ ಬುಕ್ಸ್ ಇದಾವೆ ಮಕ್ಕಳು ಓದಲಿಕ್ಕೆ. ಹಾಗೇನೆ ಇಲ್ಲಿ ಒಂದಷ್ಟು ಕ್ರಿಯೇಟಿವ್ ಆಗಿ ಆಪೋಸಿಟ್ ವರ್ಡ್ಸನ್ನು ಹಾಕಿಟ್ಟಿದ್ದೀವಿ. ಇಲ್ಲೂ ಕೂಡ ನೋಡ್ಬೋದು ಆಪೋಸಿಟ್ ವರ್ಡ್ಸು. ಹಾಗೆ ಸ್ಮಾಲ್ ಸ್ಮಾಲ್ ಬುಕ್ಸ್ ಮಕ್ಕಳಿಗೆ ತಕ್ಷಣ ಕೈಗೆ ಸಿಗ್ತಕ್ಕಂಥ ಬುಕ್ಸು. ಇವನ್ನ ಮಕ್ಕಳು ತಗೊಂಡು ಓದ್ತಾ ಹೋಗ್ತಾರೆ. ಹಾಗೆ ಇಲ್ಲಿ ಬಂದರೆ ಇಂಗ್ಲೀಷು ಆಕ್ಟಿವಿಟಿ ಬೇಸಲ್ಲಿ ಮಾಡಿರ್ತಕ್ಕಂಥದ್ದು. ಈಗ ನಮ್ಮ ಶಾಲೆ ಮಗು ರಶ್ಮಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಅನ್ನು ಕೊಡ್ತಾಳೆ. ಎಕ್ಸ್ಪ್ಲೈನ್ ಮಾಡಪ್ಪ.
On, in, out, under, near, far, between, behind, in front of.
ಇದು ಪ್ರಿಪೋಸಿಷನ್ ಆಕ್ಟಿವಿಟಿ ಆಗಿರುತ್ತೆ. ಮಕ್ಕಳು ಈಸಿಯಾಗಿ ಕಲೀಲಿಕ್ಕೆ ಸಹಾಯ ಆಗತ್ತೆ. ಹಾಗೆ ಇಲ್ಲಿ ಬಂದರೆ ವರ್ಡ್ ಬಿಲ್ಡಿಂಗ್. ಸೊ ಇಲ್ಲಿ ಮಕ್ಕಳು ಈ ವವೆಲ್ ಸೌಂಡ್ಸನ್ನು ಪ್ರೊನೌನ್ಸ್ ಮಾಡ್ಕೊತ ವರ್ಡ್ನ ಕನ್ಸ್ಟ್ರಕ್ಟ್ ಮಾಡ್ತಾ ಹೋಗ್ತಾರೆ. ಖುಷಿ ಅದನ್ನು ನಿಮಗೆ ಡೆಮಾನ್ಸ್ಟ್ರೇಟ್ ಮಾಡ್ತಾಳೆ.
Man, pan, tan, cat, bat, at, mat, rat, pat, fat. Moon, soon, fit, food, pool, tool, room, boot.
Few, new, new, dew, you, few, dew.
ಹಾಗೆ ಮುಂದೆ ಬಂದರೆ ಹಾಗೆ ಮುಂದೆ ಬಂದರೆ ನಾವಿಲ್ಲಿ ಲೆಸನ್ ವೈಸ್ ಲರ್ನಿಂಗ್ ಔಟ್ಕಮ್ ಬೇಸಲ್ಲಿ ನಾವು ಟಿ ಎಲ್ ಎಮ್ಸ್ನ ಪ್ರಿಪೇರ್ ಮಾಡಿದ್ದೀವಿ. ನೋಡ್ಬೋದು, letter from Obama to his daughter. ಈ ಲೆಸನ್ನ ಟೀಚರ್ ಟೀಚಿಂಗ್ ಏಡ್ಸ್ ಏನಿದಾವೆ ಅಷ್ಟನ್ನು ಕೂಡ ಇದರೊಳಗಡೆ ಹಾಕಿದ್ದೀವಿ. ಅದನ್ನು ಬಳಸ್ಕೊಂಡು ನಾವು ಪಾಠವನ್ನು ಮಾಡ್ತಕ್ಕಂಥದ್ದು. ಹಾಗೆ ಎಲ್ಲ ಲೆಸನ್ಸು ಇಲ್ಲಿದೆ. ವೆಲ್ತ್ ಆ್ಯಂಡ್ ವ್ಯಾಲ್ಯೂಸ್ ಇದೆ, ನೆಸ್ಟ್ ವಿತ್ ಗ್ರ್ಯಾಂಡ್ ಪೇರೆಂಟ್ಸ್ ಇದೆ, ಜರ್ನಿ ಟು the top ಇದೆ. ಹಾಗೆಯೇ ಫಿಫ್ತ್ ಸ್ಟ್ಯಾಂಡರ್ಡ್ನ ಶಬಾಲೆ ಮತ್ತು ಫಿಫ್ತ್ ಸ್ಟ್ಯಾಂಡರ್ಡ್ನ ಶಬಾಲೆ ಮತ್ತು ಕೌ ಲೆಸನ್ಗೆ ಟೀಚಿಂಗ್ ಏಡ್ಸ್ ಇದೆ. ಅದನ್ನು ನಾವು ಹೇಗೆ ಪ್ರಿಪೇರ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಇದನ್ನು ನೋಡ್ಬೋದು. ಲರ್ನಿಂಗ್ ಔಟ್ಕಮ್ ಬೇಸಲ್ಲಿ ನಾವು ಟಿ ಎಲ್ ಎಮ್ಸ್ನ ಪ್ರಿಪೇರ್ ಮಾಡಿದ್ದೀವಿ. Student speaks few sentences about familiar animals. So ಈ ಅನಿಮಲ್ಸ್ ಹಾಗೆ ನೋಡ್ಬೋದು, ಇಲ್ಲಿ ರೆಡಿಮೇಡ್ ಅನಿಮಲ್ಸ್ ಇದೆ ನಮಗೆ. ಈ ಅನಿಮಲ್ಸ್ನ ತಗೊಂಡು ಮಕ್ಕಳು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತಾರೆ. ಒಂದೊಂದು ಅನಿಮಲ್ನು ಇಟ್ಕೊಂಡು ಅದರ ಬಗ್ಗೆ ಅವರು ಫ್ಯೂ ಸೆಂಟೆನ್ಸಸ್ನ ಮಾತಾಡ್ತಾ ಹೋಗ್ತಾರೆ. ಮಕ್ಕಳಿಗೆ ರಿಯಲಿಸ್ಟಿಕ್ ಆಗಿ ಅರ್ಥ ಆಗುತ್ತೆ. ಇದಾದ ನಂತರ ಇದು ಕೂಡ ಸೇಮು ಲೆಸನ್ಸ್ಗೆ ರಿಲೇಟ್ ಆಗಿರ್ತಕ್ಕಂಥ ಟಿ ಎಲ್ ಎಮ್ಸ್ ಒಳಗಡೆ ಹಾಕಿದ್ದೀವಿ. ಹಾಗೆ ಬಂದರೆ ಇಲ್ಲಿ ಕಲರ್ಸ್ ಐಡೆಂಟಿಫಿಕೇಶನ್, ಮಕ್ಕಳು ಇವನ್ನ ನೋಡ್ಬಿಟ್ಟು ಕಲರ್ಸ್ನ ಐಡೆಂಟಿಫೈ ಮಾಡ್ತಾರೆ. ಆ್ಯಂಡ್ ಶೇಪ್ಸ್ ಶೇಪ್ಸು ಕೂಡ ಐಡೆಂಟಿಫಿಕೇಶನ್ ಇದರಲ್ಲಾಗತ್ತೆ. ಹಾಗೆ ಈ ಲೆಸನ್ ಬಂದು where there is a will there is a way ಇದೆಯಲ್ಲ ಲೆಸನ್ ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ, ಆ ಲೆಸನಲ್ಲಿ ಬರ್ತಕ್ಕಂಥದ್ದು ಯಾವ ಕಂಟ್ರಿಯ ಯಾವ ಗೇಮ್ ಅನ್ನೋದ್ರ ಬಗ್ಗೆ ನೋಡಿ ಈ ಥರ ಟ್ರೋಫಿ ಮೂಲಕನೇ ತೋರಿಸಿದ್ದೀವಿ. ಚೀನಾ ಚೀನಾದ್ದು ನ್ಯಾಷನಲ್ ಗೇಮ್ ಬಂದು ಟೇಬಲ್ ಟೆನ್ನಿಸ್. ಈ ರೀತಿ ಇನ್ಫಾರ್ಮೇಟಿವ್ ಆಗಿರಲಿ ಅಂತ ಎಲ್ಲ ಕಂಟ್ರೀಸ್ದು ಕೂಡ ನಾವಿಲ್ಲಿ ಹಾಕಿದ್ದೀವಿ. ಹಾಗೆ ಅವಾರ್ಡ್ಸು, ದ್ರೋಣ ಅವಾರ್ಡ್ ಏನಕ್ಕೆ ಕೊಡ್ತಾರೆ? ಔಟ್ಸ್ಟ್ಯಾಂಡಿಂಗ್ ಕೋಚ್ಗೆ ಕೊಡ್ತಾರೆ. ಈ ರೀತಿ ಒಂದಷ್ಟು ಇನ್ಫಾರ್ಮೇಷನನ್ನು ಇಲ್ಲಿ ಈ ಬಾಕ್ಸಲ್ಲಿ ಇಟ್ಟಿದ್ದೀವಿ. ಹಾಗೆ ಬಂದರೆ ಇದು ಬಂದು ಶಬಾಲಿ ಲೆಸನ್ಗೆ ಸಂಬಂಧಪಟ್ಟ ಹಾಗೆಯೇ ಇನ್ನೊಂದಷ್ಟು ಟೀಚಿಂಗ್ ಹೇಳಿದೆ. ಇಲ್ಲಿ ನೋಡಿ, animals and young ones, duck, duckling, see butterfly, caterpillar. ಇದೆಲ್ಲ ಹ್ಯಾಂಡ್ಸ್ ಆನ್ ಆ್ಯಕ್ಟಿವಿಟಿ ಆಗಿರೋದ್ರಿಂದ ಮಕ್ಕಳು ಮಾಡಿ ನೋಡಿ ಕಲಿತಾರೆ. ಹಾಗೆಯೇ ಇದು female and male animals, see tiger, tigress. ಈ ರೀತಿ ಒಂದಷ್ಟು ಅನಿಮಲ್ಸನ್ನು ನಾವು ಹಾಕಿದ್ದೀವಿ. ಇದನ್ನು ನೋಡಿ ಕೂಡ ಮಕ್ಕಳು ಕಲಿತಾರೆ. ಹಾಗೆ ಇದು ಚಿಹ್ನೆಗಳು. ಹಾಗೆಯೇ ಇಲ್ಲಿ ಮಾಸ್ಕ್ಸ್, ನಾವು ಲೆಸನ್ ಸಂಬಂಧಪಟ್ಟಾಗಿ ಯಾವುದಾದ್ರೂ ಡ್ರಾಮಾ ಮಾಡಿಸ್ಬೇಕು ಅಂತಂದರೆ ಅಥವಾ ನಾವು ಡೈಲಾಗ್ ಪ್ರಾಕ್ಟೀಸ್ ಮಾಡಿಸ್ಬೇಕಂದ್ರೆ ಈ ಮಾಸ್ಕ್ಗಳನ್ನ ಬಳಸ್ಕೊಂಡು ಮಕ್ಕಳಿಗೆ ಪ್ರಾಕ್ಟೀಸನ್ನು ಮಾಡಬಹುದು. ನೋಡಿ, ಹಿಂಗಿದ್ದಾರೆ. ಈ ರೀತಿ ಒಂದಷ್ಟು ಆ್ಯಕ್ಟಿವಿಟೀಸ್ನ ಮಾಡಿಸ್ಲಿಕ್ಕೆ ಈ ಮಾಸ್ಕ್ಗಳು, ಎಲ್ಲ ರೀತಿ ಮಾಸ್ಕ್ ಇಲ್ಲಿ ಇಟ್ಟಿದ್ದೀವಿ. ಹೆಲ್ಪ್.
ಇಲ್ಲಿ ಬಂದರೆ ಒಂದಷ್ಟು ಅನಿಮಲ್ಸ್ದು ಪಿಕ್ಚರನ್ನು ಕಾಣ್ತೀವಿ, ನೋಡ್ಬೋದು. ಇಲ್ಲಿ ಪ್ಯಾರೆಟ್ ಇರ್ಬೋದು, ರ್ಯಾಬಿಟ್, ಡಕ್ಕು. ಇಲ್ಲಿ ಅಡ್ಜೆಕ್ಟಿವ್ಸನ್ನು ನೋಡ್ತೀವಿ. ಇಲ್ಲಿ ಅಪಿಯರೆನ್ಸಲ್ಲಿ ಯಾವ ರೀತಿ ವರ್ಡ್ಸನ್ನು ಯೂಸ್ ಮಾಡ್ತೀವಿ, ಪಾಸಿಟಿವ್ ಪರ್ಸ್ನಾಲಿಟಿನಲ್ಲಿ ಯಾವ ರೀತಿ ವರ್ಡನ್ನು ಯೂಸ್ ಮಾಡ್ತೀವಿ, size of adjective and negative ಪರ್ಸ್ನಾಲಿಟಿಯಲ್ಲಿ ಯಾವ ರೀತಿ ಅಡ್ಜೆಕ್ಟಿವ್ಸನ್ನು ಬಳಸ್ತೀವಿ ಅಂತ. So chubby, beautiful, beautiful and kind, like this, ಈ ಥರ ಒಂದು ವರ್ಡ್ಸನ್ನು ನಾವಿಲ್ಲಿ ನೋಡ್ತೀವಿ. ಹಾಗೆಯೇ ನೌನ್ ಫಾರ್ಮ್ಸಿಗೆ ಬಂದರೆ common noun, proper noun, collective noun, abstract noun. So four types of nouns with ಎಕ್ಸಾಂಪಲ್ಸನ್ನು ನಾವಿಲ್ಲಿ ನೋಡ್ತೀವಿ. ಹಾಗೆ ಇಲ್ಲಿ ಬಂದರೆ ವರ್ಬ್ಸು ಪ್ರೆಸೆಂಟ್ ಫಾರ್ಮ್ ಮತ್ತು past form. See, kill, killed, order, ordered, give, gave, ಈ ಥರ ಒಂದಷ್ಟು ಎಕ್ಸಾಂಪಲ್ಸ್ನ ನಾವು ಇಲ್ಲಿ ಹಾಕ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಬಂದರೆ ಅನಿಮಲ್ಸ್ ಆ್ಯಂಡ್ ಯಂಗ್ ಒನ್ಸ್ ಇದೆ. So bear, cub, monkey and infant, ಈ ರೀತಿ ಒಂದಷ್ಟು ಚಾರ್ಟನ್ನು ಮಾಡಿದ್ದೀವಿ ನಾವಿಲ್ಲಿ. ಹಾಗೆಯೇ ಹಾಗೆಯೇ ಇದು ಒಂದು ವಿದ್ವತ್ ಅಂತ ಒಂದು ಆ್ಯಪನ್ನು ನಾವು ಪ್ರೊಜೆಕ್ಟರಲ್ಲಿ ಇನ್ಸ್ಟಾಲ್, ಅದು ಆ್ಯಕ್ಚುಲಿ ಪ್ರೀ ಬಿಲ್ಟ್ ಮೊದಲನೇ ಇನ್ಸ್ಟಾಲ್ ಆಗಿದೆ ಅದರಲ್ಲಿ. ಇದನ್ನು ನಾವು ಶಾಲೆಯಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರತಿಯೊಂದು ಲೆಸನ್ಗೆ ಸಂಬಂಧಪಟ್ಟಾಗ ಇನ್ಫಾರ್ಮೇಷನನ್ನು ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನಾನೀಗ ಫೋರ್ತ್ ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದೀನಿ. ಈಗ ನಾಲ್ಕನೇ ತರಗತಿ ಕನ್ನಡ ಭಾಷೆನ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ ನೋಡಿ. ಇದರಲ್ಲಿ ಅಧ್ಯಾಯವನ್ನು ಮಾಡೋಡಿದ್ರೆ ನೋಡಿ, ಕನ್ನಡ ಭಾಷೆ ಪ್ರಥಮ, ಕನ್ನಡಮ್ಮನ ಹರಕೆ ಪಾಠನ ತಗೊಂಡಿದ್ದೀನಿ ನಾನು. ಇದು ದೃಶ್ಯ ಮಾಧ್ಯಮ ಕಲಿಕೆ ನಾನು ಹೋಗ್ತಾ ಇದ್ದೀನಿ. ಬಂದರೆ ಎಸ್ ನೋಡಿ, ಮ್ಯೂಟ್ ಮ್ಯೂಟ್. ಈ ರೀತಿ ನಾವು ಚಾಪ್ಟರ್ಸ್ನ ಸೆಲೆಕ್ಟ್ ಮಾಡ್ಬೋದು. ಇದು ಇಂಗ್ಲೀಷಲ್ಲಿ ಬರುತ್ತೆ ನೋಡಿ. ಲವ್ ಫಾರ್ ಅನಿಮಲ್ಸ್ ನಾನು ಮಾಡಿದೆ. ಇಲ್ಲಿ ವಿಜುವಲ್ ಮೀಡಿಯಾ ಲರ್ನಿಂಗ್ ಇದೆ. ಸೊ ಇದರಲ್ಲಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಅಂತೂ ಇದೆ. ಇದನ್ನು ನಾವು ಕ್ಲಾಸಸ್ನ ವಿಜುವಲ್ ಮಾಡ್ಬೋದು. ಪ್ಲಸ್ ಇದರಲ್ಲಿ ಬಂದರೆ ನಾವು ನೋಟ್ಸನ್ನು ಕೊಡಬಹುದು. ತುಂಬ ಚೆನ್ನಾಗಿದೆ ಕ್ಲಾಸಸ್ಸು. ಇದ್ರ ಮೂಲಕ ಕೂಡ ನಾವು ನಾವು ಈ ಸಾಫ್ಟ್ವೇರ್ನ ಬಳಸ್ಕೊಂಡು ಶಾಲೆಯಲ್ಲಿ ಕಲಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಸರ್ಕಾರಿ ಶಾಲೆ ಅಂದರೆ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ನಮ್ಮ ಶಾಲೆಯಲ್ಲಿ ಕಲಿಸ್ತಾ ಇದ್ದೀವಿ. ಹೆಚ್ಚೆಚ್ಚು ಮಕ್ಕಳನ್ನು ಶಾಲೆಗೆ ದಾಖಲಾತಿ ಮಾಡಿಕೊಳ್ಳೇಬೇಕು ಅನ್ನೋದು ನಮ್ಮ ಉದ್ದೇಶ. ಧನ್ಯವಾದಗಳು.